ನಮಗೆ ಮೇನ್ ದೃಷ್ಟಿ ಬರೋದೇ ಕಣ್ಣಿನ ನರದಿಂದ. ಸೊ ಈ ಕಣ್ಣಲ್ಲಿ ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ, ಪೊರೆ ಬರುತ್ತೆ, ಆಪರೇಷನ್ ಮಾಡ್ತಾರೆ ಅಂತ. ಸೊ ಕೆಲವು ಸಲ ಶುಗರಿಂದ ಆಗಿರ್ಬೋದು, BP ಇಂದ ಆಗಿರ್ಬೋದು, ಅಥವಾ ವಯೋಸಹಜ ಕಾಯಿಲೆಗಳಿಂದಾಗಿ ಈ ನರದಲ್ಲಿ ಕೆಲವು ಸಮಸ್ಯೆ. ಈ ರಕ್ತನಾಳಗಳು ಬೆಳಿಬೇಕಾದ್ರೆ ಅದು ಅರ್ಲಿ ಸ್ಟೇಜಲ್ಲಿ ನಿಮ್ಗೆ ಯಾವುದೇ ತರದ ಸಿಂಪ್ಟಮ್ಸ್ ಬರ್ತಲೇ ಇರ್ಬೋದು. ಒಂದು ಸ್ಟೇಜ್ ಕ್ರಾಸ್ ಆದಾಗ ಕಣ್ಣು ಒಳಗಡೆ ರಕ್ತಸ್ರಾವ ಉಂಟಾಗೋ ಸಾಧ್ಯತೆಗಳಿರುತ್ತೆ. ಎಷ್ಟೋ ಜನಕ್ಕೆ ಅವ್ರಿಗೆ ಶುಗರ್ ಇರೋದು ಗೊತ್ತಿರಲ್ಲ. ಅವ್ರಿಗೆ ಬೇರೆ ಏನೋ ಟೆಸ್ಟ್ ಮಾಡಕ್ ಹೋದಾಗ ಅವ್ರಿಗೆ ಶುಗರ್ ಕೂಡ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ. ನಮ್ಗೆ ಶುಗರ್ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ, ಬಟ್ ಅವ್ರಿಗೆ ಎಷ್ಟು ವರ್ಷದಿಂದ ಜಾಸ್ತಿ ಇದೆ ಅನ್ನೋದು ಗೊತ್ತಿರಲ್ಲ. ಅಥವಾ ಹೊಸ ರಕ್ತನಾಳಗಳು ಬೆಳ್ಕೊಂಡ್ರೆ ಅದಕ್ಕೆ ಲೇಸರ್ ಚಿಕಿತ್ಸೆ ಅಂತಾನೂ ಮಾಡ್ತೀವಿ. ಬಟ್ ಬೇಸಿಕ್ ಟ್ರೀಟ್ಮೆಂಟ್ ಅಂದ್ರೆ ನಾನು ಹೇಳ್ದಂಗೆ ಲೇಸರ್ ಮಾಡ್ಬೇಕಾಗುತ್ತೆ. ಜಾಸ್ತಿ ಊತ ಇದ್ರೆ ಇಂಜೆಕ್ಷನ್ಸ್ ಕೊಡ್ಬೇಕಾಗಿ ಬರುತ್ತೆ. ಎಲ್ರಿಗೂ ನಮಸ್ಕಾರ, healthmadhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಪೂರ್ಣಚಂದ್ರ ಅಂತ. ಸೊ ನಾನು Narayana Nethralaya ದ ರೆಟಿನಾ ವಿಭಾಗದಲ್ಲಿ ಕೆಲಸ ಮಾಡ್ತೀನಿ. ರೆಟಿನಾ ಅಂದ್ರೆ ಕಣ್ಣಿನ ನರಕ್ಕೆ ನಾವು ರೆಟಿನಾ ಅಂತ ಕರಿತೀವಿ. ಅದು ಕಣ್ಣಿನ ಹಿಂಭಾಗದಲ್ಲಿರುತ್ತೆ. ಕಣ್ಣಿನ ಮುಂಭಾಗದಲ್ಲಿ ನಮ್ಗೇನ್ ಕಾಣಿಸುತ್ತಲ್ಲ ಕರಿಗುಡ್ಡೆ ಅಂತ ಇರುತ್ತೆ. ಅದಾದ್ಮೇಲೆ ಮಧ್ಯದಲ್ಲಿ ಲೆನ್ಸ್ ಇರುತ್ತೆ. ಕಣ್ಣಿನ ಹಿಂಭಾಗದಲ್ಲಿರುವಂತ ನರ, ಸೆನ್ಸರಿ ನರ್ವ್ಗೆ ನಾವು ರೆಟಿನಾ ಅಂತ ಕರಿತೀವಿ. ನಮ್ಗೆ ಮೇನ್ ದೃಷ್ಟಿ ಬರೋದೇ ಕಣ್ಣಿನ ನರದಿಂದ. ಸೊ ಈ ಕಣ್ಣಲ್ಲಿ ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ, ಪೊರೆ ಬರುತ್ತೆ, ಆಪರೇಷನ್ ಮಾಡ್ತಾರೆ ಅಂತ. ಪೊರೆ ಬಂದಾಗ ಅದನ್ನ ಒಂದು ರೀಪ್ಲೇಸ್ ಮಾಡುವಂತ ಆಪ್ಷನ್ ಇರುತ್ತೆ. ಈ ಕರಿಗುಡ್ಡೆನಲ್ಲಿ ಏನಾರ ಸಮಸ್ಯೆ ಆದ್ರೂ ಅದಕ್ಕೆ ನೇತ್ರದಾನ ಅಂತ ಮಾಡಿ ಬೇರೆ ಕಣ್ಣನ್ನು ಹಾಕ್ಬೋದು. ಈ ನರ ಏನಾದ್ರೂ ಡ್ಯಾಮೇಜ್ ಆದ್ರೆ ಯಾವುದೇ ಕಾರಣದಿಂದ ಅದು ಇರ್ರಿವರ್ಸಿಬಲ್ ಡ್ಯಾಮೇಜ್ ಅಂತ ಕರಿತೀವಿ. ಅಂದ್ರೆ ರೆಟಿನಾನ ರೀಪ್ಲೇಸ್ ಮಾಡೋದಕ್ಕಾಗಲ್ಲ. ಸೊ ಕೆಲವು ಸಲ ಶುಗರಿಂದ ಆಗಿರ್ಬೋದು, BP ಇಂದ ಆಗಿರ್ಬೋದು, ಅಥವಾ ವಯೋಸಹಜ ಕಾಯಿಲೆಗಳಿಂದಾಗಿ ಈ ನರದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗೋ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವ್ರಿಗೂ ದೊಡ್ಡದಲ್ಲಿ ಶುರುವಾಗುತ್ತೆ. ಮಕ್ಕಳಲ್ಲಿ ಎಸ್ಪೆಷಲಿ ಮಯೋಪಿಯಾ ಅಂತ ಕರಿತೀವಿ. ಮೈನಸ್ ನಂಬರ್ ಯಾರಿಗೆ ಜಾಸ್ತಿ ಇರುತ್ತಲ್ಲ ಅವ್ರಿಗೆ ಕಣ್ಣಿನ ನರದಲ್ಲಿ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ. ಮತ್ತೆ ಕೆಲವು ಅನುವಂಶಿಕ ಕಾಯಿಲೆಗಳಿರುತ್ತೆ, ಆದ್ರಿಂದನೂ ಕಣ್ಣಿನ ರೆಟಿನಾ ಮೇಲೆ ಅದರಿಂದ ದುಷ್ಪರಿಣಾಮ ಉಂಟಾಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಕ್ಕಳಲ್ಲಿ ನಾವು ಜನರಲ್ ಆಗಿ ಹೇಳೋದು ಅಂತಂದ್ರೆ ಅವ್ರಿಗೆ yearly once general eye checkup ಮಾಡಿಸೋದು ಒಳ್ಳೇದು. ಆ ಜನರಲ್ I checkup ನಲ್ಲಿ ರೆಟಿನಾ ಚೆಕಪ್ ಕೂಡ ಮಾಡ್ತಾರೆ. ರೆಟಿನಾ ಸಮಸ್ಯೆಗಳು ಸಾಮಾನ್ಯವಾಗಿ ರೆಟಿನಾದಲ್ಲಿ ತೊಂದರೆ ಆಗೋದು ಡಯಾಬಿಟಿಸ್ನಿಂದಾಗಿ. Diabetes ಅಥವಾ ಮಧುಮೇಹ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮೀನ್ಸ್ ಈಗ India diabetic world diabetic capital ಆಗುವಂತ ಎಲ್ಲ ಮುನ್ಸೂಚನೆಗಳು ಕಾಣಿಸ್ತಾ ಇದೆ. ಸೊ ಬಟ್ ಏನಾಗುತ್ತೆ ಅಂದ್ರೆ ಈಗ ನರದಲ್ಲಿ ಕಣ್ಣಿನ ನರ ಶುಗರಿಂದ ಏನು ಅಫೆಕ್ಟ್ ಆದ್ರೆ ಅದನ್ನ ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೀವಿ. ಈ ಡಯಾಬಿಟಿಕ್ ರೆಟಿನೋಪತಿನಲ್ಲಿ ಆರಂಭಿಕ ಹಂತದಲ್ಲಿ ನಿಮ್ಗೆ ಯಾವುದೇ ತರಹದ ಸಿಂಪ್ಟಮ್ಸ್ಗಳು ಬರದಲೇ ಇರ್ಬೋದು. ಹಾಗಾಗಿ ನಾವು ಯಾರಿಗೆ ಡಯಾಬಿಟಿಸ್ ಗೊತ್ತಾದ ಕೂಡಲೇ ಒಂದ್ಸಲ ರೆಟಿನಾ ಚೆಕಪ್ ಮಾಡಿಸ್ಕೊಳ್ಳೋದು ಸೂಕ್ತ. ಸೊ ಈ ಡಯಾಬಿಟಿಕ್ ರೆಟಿನೋಪತಿನಲ್ಲೂ ಎರಡು ತರ ಬರುತ್ತೆ. ಅಂದ್ರೆ ಎರಡು ತರ ವಿಧ ಅಂತ ಅಲ್ಲ, ಅದು ಎರಡು ತರ ಅಫೆಕ್ಟ್ ಮಾಡ್ಬೋದು. ಒಂದು ಕೇಂದ್ರ ಭಾಗ ಅಥವಾ ಮ್ಯಾಕ್ಯುಲಾ ಅಂತ ಏನ್ ಕರಿತೀವಲ್ವಾ, ಅದರಲ್ಲಿ ಊತ ಆದ್ರೆ ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂತ ಕರಿತೀವಿ. ಇದರಿಂದ ಕಣ್ಣು ಮಂಜಾಗುವಂತ ಸಾಧ್ಯತೆಗಳಿರುತ್ತೆ. ಅದು ಆರಂಭಿಕ ಹಂತದಲ್ಲಿ ಕೆಲವು ಇಂಜೆಕ್ಷನ್ಸ್ ಅದನ್ನೆಲ್ಲ ಕೊಡೋದ್ರಿಂದ ಅದನ್ನ ಗುಣಪಡಿಸ್ಬೋದು. ಮತ್ತೆ ಕೆಲವು ಸಲ ಏನಾಗುತ್ತೆ, ಪ್ರಾಲಿಫರೇಟಿವ್ ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೀವಿ. ಅಂದ್ರೆ ಕಣ್ಣಿನ ನರದಲ್ಲಿ ಹೊಸ ರಕ್ತನಾಳಗಳು ಬೆಳೆಯಕ್ಕೆ ಶುರು ಆಗುತ್ತೆ. ಈ ರಕ್ತನಾಳಗಳು ಬೆಳಿಬೇಕಾದ್ರೆ ಅದು ಅರ್ಲಿ ಸ್ಟೇಜಲ್ಲಿ ನಿಮ್ಗೆ ಯಾವುದೇ ತರದ ಸಿಂಪ್ಟಮ್ಸ್ ಬರ್ದಲೇ ಇರ್ಬೋದು. ಒಂದು ಸ್ಟೇಜ್ ಕ್ರಾಸ್ ಆದಾಗ ಕಣ್ಣು ಒಳಗಡೆ ರಕ್ತಸ್ರಾವ ಉಂಟಾಗೋ ಸಾಧ್ಯತೆಗಳಿರುತ್ತೆ. ಆ ಥರ ಆಗೋದ್ರಿಂದ ಸಡನ್ ಕಣ್ಣು ಕಾಣ್ದಂಗೆ ಆಗೋದು, ಈ ಥರ ಸಿಂಪ್ಟಮ್ಸ್ಗಳು ಬರ್ಬೋದು. ಬಟ್ ನಾನು ಹೇಳ್ದಂಗೆ ಇದು ತುಂಬಾ advanced stage of diabetic retinopathy ಅಂತ ಕರಿತೀವಿ. ಹೊಸ ರಕ್ತನಾಳಗಳು ಬೆಳೆಯೋದೆಲ್ಲ ನಾವು ಆ ಹಂತಕ್ಕೆ ಹೋಗೋದಕ್ಕೆ ಬಿಡಬಾರ್ದು. ಅದನ್ನ ಆರಂಭಿಕ ಹಂತದಲ್ಲೇ ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಂಡು ಅದಕ್ಕೆ ಒಂದು ಲೇಸರ್ ಆಗ್ಬೋದು, ಇಂಜೆಕ್ಷನ್ ಆಗ್ಬೋದು, ಅಥವಾ ಬೇರೆ ಯಾವುದೋ ಶಸ್ತ್ರಚಿಕಿತ್ಸೆ ಮೂಲಕ ಸರಿ ಮಾಡ್ಕೊಳ್ಳೋದು ಒಳ್ಳೇದು. ಬಟ್ ಅದು ಹೆಸರು ಹೇಳ್ದಂಗೆ ಇದು ಡಯಾಬಿಟಿಕ್ ರೆಟಿನೋಪತಿ ಅಂತ. ನಾವು ಮೇನ್ ಇದಕ್ಕೆ ಶುಗರ್ನ ಕಂಟ್ರೋಲ್ ಇಡಬೇಕು. ನಾವು ಶುಗರ್ ಕಂಟ್ರೋಲ್ ಇಲ್ದಲೆ ನಾವು ಬೇರೆ ಯಾವುದೇ ಥರದ ಮೆಷರ್ಸ್ ತಗೊಂಡ್ರು ಅಥವಾ ನಾವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ರು ಅಷ್ಟು ಪ್ರಯೋಜನ ಆಗಲ್ಲ. ಯೂಶಲಿ diabetes ನಾವು ರೆಗ್ಯುಲರ್ ಆಗಿ ಚೆಕ್ ಮಾಡಿಸ್ತಾ ಇದ್ರೆ diabetes ಬಂದ ಕೂಡಲೇ ರೆಟಿನಾ ಅಫೆಕ್ಟ್ ಆಗಲ್ಲ. ಯೂಶಲಿ ಕೆಲವು ಸಮಯ ತಗೊಳುತ್ತೆ. ಬಟ್ ನಮ್ಮ ಎಸ್ಪೆಷಲಿ ನಾವು ಇಂಡಿಯನ್ ಕಾಂಟೆಕ್ಸ್ಟ್ ಅಲ್ಲಿ ತುಂಬಾ ಕಾಮನ್ ಆಗಿ ಏನು ನೋಡ್ತಾ ಇದೀವಿ ಅಂತಂದ್ರೆ, ಎಷ್ಟೋ ಜನಕ್ಕೆ ಅವ್ರಿಗೆ ಶುಗರ್ ಇರೋದು ಗೊತ್ತಿರಲ್ಲ. ಅವ್ರಿಗೆ ಬೇರೆ ಏನೋ ಟೆಸ್ಟ್ ಮಾಡೋಕ್ ಹೋದಾಗ ಅವ್ರಿಗೆ ಶುಗರ್ ಕೂಡ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ. ಅವಾಗ ನಮ್ಗೆ ಶುಗರ್ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೆ, ಬಟ್ ಅವ್ರಿಗೆ ಎಷ್ಟು ವರ್ಷದಿಂದ ಜಾಸ್ತಿ ಇದೆ ಅನ್ನೋದು ಗೊತ್ತಿರಲ್ಲ. ಸೊ ಹಂಗಾಗಿ ನಿಮ್ಗೆ diabetes ಇದೆ ಅಂತ ಗೊತ್ತಾದ ಕೂಡಲೇ ತಕ್ಷಣ ಕಣ್ಣಿನ ಪರೀಕ್ಷೆ ಮಾಡೋದು ಒಳ್ಳೇದು. ಅದು ಕಣ್ಣಿನ ಡಯಾಬಿಟಿಕ್ ರೆಟಿನೋಪತಿ ಒಂದು, ಬಟ್ ಅದಲ್ದಲೆ ಬೇರೆ ಪರಿಣಾಮಗಳು ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕಾಗಿ ಈ ಇಂಡಿಯನ್ ಕಾಂಟೆಕ್ಸ್ಟ್ ಒಂದು ಹಂತ ಅಂತ ಬರಲ್ಲ. ನಿಮಗೆ ಶುಗರ್ ಇದೆ ಅಂತ ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಟಿನಾ ಚೆಕಪ್ ಮಾಡಿಸೋದು ಒಳ್ಳೇದು. ಈಗ ಆರಂಭಿಕ ಹಂತಗಳಲ್ಲಿ ನಾವು ನಾನ್ ಪ್ರಾಲಿಫರೇಟಿವ್ ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೀವಿ. ಅದಕ್ಕೇನು ಟ್ರೀಟ್ಮೆಂಟ್ ಅಂತ ಏನು ಬೇಕಾಗಲ್ಲ, ಶುಗರ್ ಕಂಟ್ರೋಲ್ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಕೇಂದ್ರ ಭಾಗದ ಸ್ವೆಲ್ಲಿಂಗ್ ಆಗೋದು, ಆ ಥರ ಆದಾಗ ಕಣ್ಣಲ್ಲಿ ಇಂಜೆಕ್ಷನ್ಸು ಅಥವಾ ಹೊಸ ರಕ್ತನಾಳಗಳು ಬೆಳ್ಕೊಂಡ್ರೆ ಅದಕ್ಕೆ ಲೇಸರ್ ಚಿಕಿತ್ಸೆ ಅಂತಲೂ ಮಾಡ್ತೀವಿ. ತುಂಬಾ ಅಡ್ವಾನ್ಸ್ ಸ್ಟೇಜ್ ಆಗಿ ಕಣ್ಣಿನ ನರದ ಮೇಲೆ ದುರ್ಮಾಂಸ ಬೆಳ್ಕೊಳ್ಳೋದು, ಕಣ್ಣಿನ ನರ ಡಿಟ್ಯಾಚ್ ಆಗೋದು, ಕಣ್ಣೊಳಗಡೆ ರಕ್ತಸ್ರಾವ ಆಗಿ ಅದು ಕಡಿಮೆ ಆಗ್ತಿಲ್ಲ ಅಂದಾಗ ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾಗಿ ಬರುತ್ತೆ. ಸೊ ಇನ್ ಜನರಲಿ ಎಲ್ರೂ ವರ್ಷಕ್ಕೊಂದ್ಸಲ ಕಣ್ಣು ತಪಾಸಣೆ ಮಾಡ್ಕೊಳ್ಳೋದು ಉತ್ತಮ. ನಿಮ್ಗೆ ಶುಗರ್ ಇದೆ ಅಥವಾ BP ಇದೆ ಅಥವಾ ಬೇರೆ ಯಾವುದೇ ಒಂದು ಪ್ರಾಬ್ಲಮ್ ಇದೆ ಅಂದ್ರೆ 6 ತಿಂಗಳಿಗೆ ಒಂದ್ಸಲ ನೀವು ಕಣ್ಣನ್ನ ಚೆಕಪ್ ಮಾಡ್ಕೋಬೇಕಾಗತ್ತೆ. ಸೊ ಇದು diabetes ಇರೋದ್ರಲ್ಲಿ ತುಂಬಾ ಮುಖ್ಯ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಇದು ಆರಂಭಿಕ ಹಂತದಲ್ಲಿ ನಿಮ್ಗೆ ಯಾವುದೇ ತರದ ಸಿಂಪ್ಟಮ್ಸ್ ಬರೋದಿಲ್ಲ ಇದು. ಸೊ ತುಂಬಾ ಡ್ಯಾಮೇಜ್ ಆದಾಗ್ಲೇ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ ನಮ್ಮ ಹತ್ರ ತುಂಬಾ ಜನ ಪೇಷಂಟ್, ಡಾಕ್ಟರ್ ನನಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ಕೊಳ್ಳಿಲ್ಲ, ಬಟ್ ನನ್ಗೊಂದು ತಿಂಗಳಿಂದ ಕಣ್ಣು ಕಾಣಿಸ್ತಾ ಇಲ್ಲ ಅಂತ. ಸೊ ಹಾಗಾಗಿ ನಿಮ್ಗೆ ಶುಗರ್ ಇದೆ ಅಂತ ಗೊತ್ತಾದ ಕೂಡಲೇ 6 ತಿಂಗಳಿಗೆ ಒಂದ್ಸಲ ಹೋಗ್ಬಿಟ್ಟು ಕಣ್ಣನ್ನ ತಪಾಸಣೆ ಮಾಡಬೇಕು. ಅವರು ಕಣ್ಣು ತಪಾಸಣೆ ಮಾಡಕ್ ಹೋದಾಗ ನಿಮ್ಗೆ ವೈದ್ಯರಲ್ಲಿ ಹೇಳಿದ್ರೆ ನನಗೆ ಶುಗರ್ ಇದೆ ಅಂತ, ಅವರು ಕಣ್ಣು ಡ್ರಾಪ್ ಹಾಕಿ ಡೈಲೇಟ್ ಮಾಡಿ ರೆಟಿನಾ ಚೆಕಪ್ನ ಮಾಡ್ತಾರೆ.
ಅದೇ ನಾನು ಹೇಳ್ದಂಗೆ ಅದು ರೆಟಿನಾ ಯಾವ ಹಂತದಲ್ಲಿ ಹಾನಿ ಆಗಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ರಿವರ್ಸಿಬಲ್ ಅಥವಾ ಇರ್ರಿವರ್ಸಿಬಲ್ ಅಂತ. ನಾನು ಹೇಳ್ದಂಗೆ ಅರ್ಲಿ ಸ್ಟೇಜ್ ಅಲ್ಲಿ ಇದ್ರೆ it is reversible ಅದು. ಅದಕ್ಕೆ ಅಂತ ತುಂಬಾ ಅಡ್ವಾನ್ಸ್ ಸ್ಟೇಜ್ ಆಗಿ ಹೋಗಿ ಡ್ಯಾಮೇಜ್ ಆದ್ರೆ it's irreversible. ನಾನು ಹೇಳ್ದಂಗೆ ರೆಟಿನಾಗೆ ರೀಪ್ಲೇಸ್ಮೆಂಟ್ ಆಪ್ಷನ್ ಇರಲ್ಲ ಅದಕ್ಕೆ. ಈಗ ಲೆನ್ಸ್ನ ತೆಗೆದು ಹಾಕ್ದಂಗೆ, ಕರಿಗುಡ್ಡೆ ಚೇಂಜ್ ಮಾಡ್ದಂಗೆ. ಸೊ ಹಂಗಾಗಿ ಅದು ಇರ್ರಿವರ್ಸಿಬಲ್ ಸ್ಟೇಜ್ಗೆ ಹೋಗದೆ ಇರೋ ಥರ ನೋಡ್ಕೋಬೇಕು ನಾವು ಅದನ್ನ. ರೆಟಿನಾದಲ್ಲಿ ಆಲ್ಮೋಸ್ಟ್ ಎಲ್ಲ ಬಳಸ್ತಾರೆ ನಾವು ಇಂಜೆಕ್ಷನ್ ಎಲ್ಲ ಹೊಸ ತಂತ್ರಜ್ಞಾನನೇ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಇದೇ ಕಾಯಿಲೆಗಳು ತುಂಬಾ ಒಂದು 40-50 ವರ್ಷದಿಂದ ಆಗಿದ್ರೆ ಒಂದು ಸೇಯಿಂಗ್ ಇದೆ, ಯುರೋಪಲ್ಲೆಲ್ಲ ಹೇಳೋರಂತೆ, ಈ ಡಯಾಬಿಟಿಕ್ ರೆಟಿನೋಪತಿ ಬಂತು ಅಂತಂದ್ರೆ ಅವ್ರಿಗೆ ಹೇಳೋರಂತೆ ಗೋ ಹೋಮ್ ಗೋ ಬ್ಲೈಂಡ್ ಅಂತ. ಅಂದ್ರೆ ಏನು ಚಿಕಿತ್ಸೆನೇ ಇರಲಿಲ್ಲ. ಆಮೇಲೆ ಇದಕ್ಕೆ ಲೇಸರ್ ಅಂತ ಶುರುವಾಯಿತು. ಹೊಸ ರಕ್ತನಾಳಗಳನ್ನೆಲ್ಲ ಕಮ್ಮಿ ಮಾಡಿಸೋದಕ್ಕೆ ಅಥವಾ ಕರಗಿಸೋದಕ್ಕೆ ಅಥವಾ ಕಣ್ಣಿನ ಊತಕ್ಕೂ ಲೇಸರ್ ಮಾಡ್ತಾ ಇದ್ರು. ಲೇಟೆಸ್ಟ್ ಅಂದ್ರೆ ತುಂಬಾ ಲೇಟೆಸ್ಟ್ ಅಲ್ಲ, ಲಾಸ್ಟ್ ಒಂದು 15-20 ಇಯರ್ಸ್ ಇಂದ ಒಂದು ಇಂಜೆಕ್ಷನ್ಸ್ ಅಂತ ಬಂದಿದೆ. ಅದರಲ್ಲಿ ತುಂಬಾ ವಿಧ ಬರುತ್ತೆ. ಕಾಮನ್ ಆಗಿ ಕೊಡೋದು anti vascular endothelial growth factor ಅಥವಾ ಆಂಟಿ VEGF injection ಅಂತ ಕೊಡ್ತೀವಿ. ಇದು ಕಣ್ಣಿನ ಕೇಂದ್ರ ಭಾಗದಲ್ಲಿ ಊತ ಉಂಟಾದ್ರೆ, ಮ್ಯಾಕ್ಯುಲರ್ ಎಡಿಮಾ ಆದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಕೆಲವು ಸಲ ಬ್ಲೀಡಿಂಗ್ ಆಗೋದನ್ನು ತಡೆಗಟ್ಟುತ್ತೆ. ಸೊ ಮತ್ತೆ ಅದರಲ್ಲಿನೂ ಆಂಟಿ VEGF ನಲ್ಲೂ ತುಂಬಾ ವಿಧಗಳು ಬರ್ತಾ ಇದೆ. ಸೊ ಅದೆಲ್ಲ ಸ್ವಲ್ಪ ನಮ್ಮ ಟೆಕ್ನಾಲಜಿ ಅಡ್ವಾನ್ಸ್ ಆದಂಗೆ ಫೈನರ್ ಮಾಲಿಕ್ಯೂಲ್ಸ್ ಅಂದ್ರೆ ತುಂಬಾ ಸ್ಪೆಸಿಫಿಕ್ ಟಾರ್ಗೆಟ್ ಇರುವಂತ ಡ್ರಗ್ಸ್ಗಳು ಹೊಸದಾಗಿ ಬರ್ತಾ ಇದೆ. ಬಟ್ ಬೇಸಿಕ್ ಟ್ರೀಟ್ಮೆಂಟ್ ಅಂದ್ರೆ ನಾನು ಹೇಳ್ದಂಗೆ ಲೇಸರ್ ಮಾಡಬೇಕಾಗುತ್ತೆ. ಜಾಸ್ತಿ ಊತ ಇದ್ರೆ ಇಂಜೆಕ್ಷನ್ಸ್ ಕೊಡ್ಬೇಕಾಗಿ ಬರುತ್ತೆ. ತುಂಬಾ ಹಂತ ಮೀರಿದ್ರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗುತ್ತೆ. ಶಸ್ತ್ರಚಿಕಿತ್ಸೆನಲ್ಲಿ ಇವಾಗ ತುಂಬಾ ಟೆಕ್ನಾಲಜಿನಲ್ಲಿ ತುಂಬಾ ಅಡ್ವಾನ್ಸ್ ಆಗಿರೋದ್ರಿಂದ MIVS ಅಂತ ಕರಿತೀವಿ, ಮೈಕ್ರೋ ಇನ್ಸಿಷನ್ ವಿಟ್ರೆಕ್ಟಮಿ ಅಂತ. ಶಸ್ತ್ರಚಿಕಿತ್ಸೆ ಮಾಡೋ ಹಂತಕ್ಕೆ ಹೋಗ್ಬಾರ್ದು. ಆ ಹಂತಕ್ಕೆ ಹೋದ್ರೂ ಸೂಕ್ತ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ರು ಒಂದು ಹಂತಕ್ಕೆ ಕಣ್ಣಿನ ದೃಷ್ಟಿನ ನಾವು ರೆಸ್ಟೋರ್ ಮಾಡ್ಬೋದು. ನಾವು ಇವತ್ತು ಡಯಾಬಿಟಿಸ್ ಮತ್ತು ಅದ್ರ ಮೇಲಾಗುವಂಥ ಕಣ್ಣಿನ ಮೇಲಾಗುವಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಇದೇ ರೀತಿ ನಿಮಗೆ ಹೆಲ್ತ್ ಸಂಬಂಧಪಟ್ಟಿದ್ದು ಬೇರೆ ಯಾವುದಾದ್ರೂ ನಿಮಗೆ ಮಾಹಿತಿ ಬೇಕು ಅಂತಂದ್ರೆ healthmadhyama ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಕಣ್ಣು ಬ್ಲರ್ ಆಗಿ ಬಂದ್ರೆ ಅಂದ್ರೆ ಕಣ್ಣಿನ ಕೇಂದ್ರ ಭಾಗ ಅಫೆಕ್ಟ್ ಆಗಿದೆ ಅಂತ. 80 to 90% of the time laser ಅಲ್ಲೇ ಈ ಹೊಸ ರಕ್ತನಾಳಗಳು ಕರಗುತ್ತೆ. ಲೇಸರ್ ಚಿಕಿತ್ಸೆನ ಯಾವಾಗ ಮಾಡ್ತೀವಿ ಅಂದ್ರೆ ಹೊಸ ಕಣ್ಣಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಂಡ್ರೆ ಲೇಸರ್ ಚಿಕಿತ್ಸೆ ಮಾಡ್ತೀವಿ.